ಎಲ್ಲರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಈಗ ನೋಡಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ನೋಡಿ ಹೊರಗಿನ ವಾತಾವರಣ ಸ್ವಲ್ಪ ಬಿಸಿಲಿದೆ ಲೈಟಾಗಿ. ನಿನ್ನೆ ಭಾಳ ಮಳೆಯಾಗಿತ್ತು, ಇವತ್ತು ಸ್ವಲ್ಪ ಬಿಸಿಲಿದೆ ನೋಡಿ. ನಮ್ಮ ಮನೆ ಕಡೆ ಇದು ನಮ್ಮ ಮನೆ ಒಳಗಡೆ ಎಲ್ಲ ಗಲೀಜಾಗಿದೆ, ಈಗೆಲ್ಲನೂ ಸ್ವಚ್ಛ ಮಾಡಬೇಕು. ನೋಡಿ ಮೀನು ನನ್ನ ಮಗಳದ್ದು ಆಟಿಕೆ ಸಾಮಾನೆಲ್ಲ ಬಿದ್ದಿದೆ. ನಾನು ಸ್ವಲ್ಪ ಮೈಗೆ ಹುಷಾರಿಲ್ಲ, ಯಾವುದನ್ನು ಮಾಡಿದ್ದಿಲ್ಲ ನಿನ್ನೆ, ಹಾಗೆ ಟ್ಯಾಬ್ಲೆಟ್ಸ್ ತೊಗೊಂಡು ಮಲಗಿದ್ದೆ. ಈಗೆಲ್ಲನೂ ಶುಚಿಗೊಳಿಸ್ಬೇಕು ಮನೆಯನ್ನು. ಫಸ್ಟಿಗೆ ಇವಳ ಆಟಿಕೆ ಸಾಮಾನು ಎಲ್ಲನೂ ತೆಗೆದಿಡ್ತಾ ಇದ್ದೀನಿ ಒಂದು ಕಡೆ. ಇವಳಿಗಂತಾನೆ ಕಪಾಟ್ ಮಾಡಿದ್ದೇನೆ ನಾನು ಎಲ್ಲ ಆಟಿಕೆ ಸಾಮಾನು ಇಡೋಕ್ಕೆ. ಇವಳು ಅಷ್ಟರಲ್ಲಿ ಇವಳು ಎದ್ಲು, ಎದ್ದು ಅಳ್ತಾ ಇದ್ಲು. ಎದ್ದು ಬಾ ಅಂದರೆ ಬರ್ತಿದ್ದಿಲ್ಲ, ಅಳ್ತಾ ಇದ್ದಾಳೆ. ನೋಡಿ ಹೇಗೆ ನೋಡ್ತಿದ್ದಾಳೆ ಮತ್ತೆ. ನೋಡಿ ಈಗ ಬೆಡ್ಡೆಲ್ಲ ನೀಟ್ ಮಾಡಬೇಕು, ಹೇಗಾಗಿದೆ ರೂಮೆಲ್ಲ. ಅವಳೆದ್ದ ತಕ್ಷಣವೇ ಇಲ್ಲಿ ನೋಡಿ ಅಡುಗೆ ರೂಮೆಲ್ಲ ಹೇಗಾಗಿದೆ. ನಿನ್ನೆ ಸ್ವಲ್ಪ ಗೆಸ್ಟ್ ಬಂದಿದ್ದರು ಮನೆಗೆ ಮಾತಾಡ್ಸೋಕ್ಕೆ, ಆರಾಮಿಲ್ಲ ಅಂತ. ನನ್ನ ಟೈಫಾಯ್ಡ್ ಆಗಿದೆ ಅಲ್ಲ, ಅದಕ್ಕೆ ಮಾತಾಡ್ಸೋಕ್ಕೆ ಜನ ಬಂದಿದ್ದರು ನಮ್ಮ ಕಸಿನ್ಸ್ ಎಲ್ಲ. ಅವಳು ಸ್ವೀಟ್ ತೊಗೊಂಬಂದಿದ್ರು, ಸ್ವೀಟು ದೇವ್ರ ಪ್ರಸಾದ ಮಾಡಿದ್ದು ಪುಟಾಣಿ ಸಕ್ಕರೆ ಹಾಗೇ ಇದೆ. ನನ್ನ ಟೈಫಾಯ್ಡ್ ಆಗಿದೆ ಅಂತ ನನಗೆ ಮಾತಾಡ್ಸೋಕ್ಕೆ ಬಂದಿದ್ದರು ನಮ್ಮ ಕಸಿನ್ಸು. ಇದು ನೋಡಿ ಒಂದು ಫಂಕ್ಷನ್ನಲ್ಲಿ ಕೊಟ್ಟಿದ್ದಂಥ ಉಡುಗೊರೆ ಎಷ್ಟು ಚೆಂದ ಇದೆ. ನಿನ್ನೆ ವಡ ಮತ್ತು ಬೋಂಡಾ ಬಜ್ಜಿ ತರಿಸಿದ್ದೆ ಅವಳಿಗೆ, ಬಂದವಳಿಗೆ. ಅವಳು ತಿಂದಿಲ್ಲ, ಪಾಪು ಬಂದಿದ್ದ ಅವ್ಳ ಜೊತೆ ಒಂದು ತಿಂದಿಲ್ಲ. ಇದು ದೇವರಿಗೆ ನೈವೇದ್ಯ ಮಾಡಿದ್ದು ಪುಟಾಣಿ ಸಕ್ಕರೆ ತೆಗೆದಿಡ್ತಾ ಇದ್ದೇನೆ. ಟೀ ಪೌಡರ್ ಖಾಲಿಯಾಗಿತ್ತು ನಿನ್ನೆ ಡಬ್ಬೆಯಲ್ಲಿ, ಈಗ ಸ್ಟಾಕ್ ಮಾಡಿ ಇಡ್ತೇನೆ ನಾನು ಕಿರಾಣಿ ಐಟಮ್ಸು. ಈಗೆಲ್ಲ ಸ್ಟಾಕ್ ಮಾಡಿ ಇಟ್ಟಿರ್ತೀನಿ. ಇದು ನೋಡಿ ಸಾಂಬಾರು ಪೌಡರ್ ಭಾಳ ಒಳ್ಳೆಯದು ಇರ್ತದೆ, ಇದು ಭಾಳ ಟೇಸ್ಟ್ ಆಗುತ್ತೆ ಸಾಂಬಾರು ಪೌಡರ್, ಎವರೆಸ್ಟ್ ಸಾಂಬಾರು ಪೌಡರ್. ಇಲ್ಲಿ ಡಬ್ಬಗಳೆಲ್ಲ ಇಡುತ್ತೇನೆ ನಾನು ಅಡುಗೆಗೆ ಬೇಕಾದಂಥ ಎಲ್ಲ ಮಸಾಲ ಸಾಮಾನ್ಸ್ ಎಲ್ಲ ಬಾಕ್ಸಲ್ಲಿ ಇಡುತ್ತೇನೆ. ಇದು ನೋಡಿ ಎಲ್ಲ ಕಡೆಯೂ. ನಿನ್ನೆ ಚಿಪ್ಸ್ ತಂದಿದ್ರು ನನ್ನ ಮಗಳಿಗೆ, ಅವಳು ನೋಡ್ತಾ ಇದ್ದಾಳೆ ಚಿಪ್ಸ್ ಪ್ಯಾಕೆಟು.
ನೋಡಿ, ಹ್ಞೂ ಹ್ಞೂ ಚಿಪ್ಸ್ ಪ್ಯಾಕೆಟ್ ಕೊಟ್ಟ ತಕ್ಷಣವೇ ನೋಡ್ತಾಳೆ ಅವಳು. ಅಷ್ಟರಲ್ಲೇ ಎಲ್ಲ ಕೆಲಸ ಮುಗಿಸ್ಕೊಂಡು ಈಗ ಟೀ ಮಾಡೋಕ್ಕಿಟ್ಟೆ. ಒಂದು ಕಡೆ ನೀರು ಬಿಸಿ ಮಾಡೋಕ್ಕಿಟ್ಟೆ. ಬಿಸಿನೀರು ಕುಡಿಯೋದ್ರಿಂದ ಗಂಟಲು ನೋವು ಕಮ್ಮಿ ಆಗುತ್ತೆ. ಅಷ್ಟರಲ್ಲೇ ಮನೆಯೆಲ್ಲ ಸ್ವಚ್ಛ ಮಾಡಿದೆ ನೋಡಿ. ರೂಮೆಲ್ಲ ನೀಟ್ ಮಾಡಿಟ್ಟೆ. ಅಷ್ಟರಲ್ಲಿ ಇವಳು ಅಳತಿದ್ಲು ನನ್ನ ಮಗಳು. ಎಲ್ಲ ಸ್ವಚ್ಛಗೊಳಿಸಿ ಕಸ ಹೊಡೆದು, ಬಾಗಿಲು ಕಸ ಹೊಡೆದು, ನೀರು ಹಾಕಿ, ಹೊರಗಿನ ವಾತಾವರಣ. ಇವಳು ನೋಡಿ ಅಳ್ತಾ ನಿಂತಿದ್ದಾಳೆ. ಅಷ್ಟರಲ್ಲಿ ಟೀ ಆಯಿತು. ಟೋಸ್ಟು ಮತ್ತು ಟೀ ಕೊಡ್ತಾ ಇದ್ದೆ. ಇವಳು ನೋಡಿ ಚಹಾ ಕಪ್ನಲ್ಲಿ ಟೋಸ್ಟ್ ಹಾಕ್ತಾ ಇದ್ದಾಳೆ ತಿನ್ನೋಕ್ಕೆ. ಚಹಾ ಕುಡಿಯೋಕ್ಕೆ ಬಿಡಲ್ಲ ಅವಳು. ತನಗೆ ಬೇಕಂತ ಕಪ್ಪ ಹಠ ಮಾಡ್ತಾಳೆ ನೋಡಿ. ಅದನ್ನೆಲ್ಲ ಮೈ ಮೇಲೆ ಹಾಕ್ಕೊಂಡು ಚಹಾ. ಅಷ್ಟರಲ್ಲೇ ನಮ್ಮ ಮನೆಯವ್ರು ಪೂಜೆ ಮಾಡಿ ಮಾರ್ಕೆಟಿಗೆ ಹೋದರು. ನೋಡಿ, ಪೂಜೆ ಆಯಿತು. ಫಿಶ್ಶಿಗೆ ಊಟ ಹಾಕೋದು ಟೈಮ್ ಆಯಿತು. ಮಾರ್ನಿಂಗು ನೈಟ್ ಎರಡು ಟೈಮ್ ಹಾಕ್ತೀವಿ ಫಿಶ್ ಫುಡ್ಡು. ಫಿಶ್ ಫುಡ್ ಹಾಕ್ತಾಯಿದ್ದೀನಿ ಫಿಶ್ಶಿಗೆ. ಅದರ ಜೊತೆ ಒಣ ಮೀನು ಸಿಗುತ್ತೆ, ಅದು ಹಾಕೋದ್ರಿಂದ ಮೀನು ಜಲ್ದಿನೇ ಬೆಳೆಯುತ್ತೆ, ಹೆಲ್ದಿಯಾಗಿ ಬಹಳ ದೊಡ್ಡವಾಗ್ತವೆ. ಈ ಮೀನು ಬಹಳ ಸಣ್ಣದಿದ್ದಾಗ ತಂದಿದ್ವಿ ನಾವು. ಇದಕ್ಕೆ ಒಣ ಮೀನು ಹಾಕ್ತೀವಿ ಎರಡು ಟೈಮು, ಆಮೇಲೆ ಫಿಶ್ ಫುಡ್ಡು ಹಾಕ್ತೀವಿ. ಮಾತಾಡೋ ಟೈಮಲ್ಲಿ ನಿಮಗೆ ಮ್ಯೂಸಿಕ್ ಕೇಳ್ತಾ ಇರ್ಬೋದು, ಹಾಡು. ನಮ್ಮ ಮನೆ ಕಡೆ ಮದುವೆ ಇದೆ ಹಾಲ್ನಲ್ಲಿ. ನಮ್ಮ ಮನೆ ಮುಂದೆಯೇ ಕಲ್ಯಾಣ ಮಂಟಪ ಇದೆ, ಅಲ್ಲಿ ಫಂಕ್ಷನ್ಸ್ ನಡೀತಾ ಇರುತ್ತೆ. ನಿನ್ನೆ ಎಂಗೇಜ್ಮೆಂಟ್ ಇತ್ತು, ಇವತ್ತು ಮದುವೆ ಇದೆ. ಇಲ್ಲಿ ನೋಡಿ, ಒಣ ಮೀನು ತಿಂತಾ ಇದೆ ಮೀನು. ಅದಕ್ಕೆ ಒಣ ಮೀನು ಬಹಳ ಇಷ್ಟ ಆಗುತ್ತೆ, ಹಾಕಿದ ತಕ್ಷಣವೇ ತಿಂದ್ಬಿಡುತ್ತೆ. ಅದು ಹಾಕೋದ್ರಿಂದ ಫಿಶ್ ಫುಲ್ ಹೆಲ್ದಿಯಾಗಿ ಬೆಳೆಯುತ್ತೆ, ದಪ್ಪಾಗಿ. ಒಣ ಮೀನು ಒಂದು ಬಾಕ್ಸ್ ತಂದಿಡ್ತೀವಿ ನಾವು, ಒಂದು ಕೆ ಜಿ ಅರ್ಧ ಕೆ ಜಿ ಮೀನಿಗಾಗಿ.
ನೋಡಿ ಫಿಶ್. ನನ್ನ ಮಗಳಿಗೆ ಭಾಳ ಇಷ್ಟ ಮೀನಂದರೆ. ಇವಳು ನಾ ಮೀನಿಗೆ ಊಟ ಹಾಕ್ತಿದ್ದೆ, ಅಷ್ಟರಲ್ಲಿ ಇವಳು ನೋಡಿ ಇಡ್ಲಿಯನ್ನು ತೆಗೆದು ತಟ್ಟೆ ಇಡ್ಲಿ ತರಿಸಿದ್ದೆ ಹೋಟೆಲ್ನಿಂದ, ಯಾಕಂದರೆ ಗುಳಿಗೆ ತಗೋಬೇಕಿತ್ತು ನಾನು ಬೇಗನೆ. ಅಷ್ಟರಲ್ಲಿ ಇವಳು ಓಪನ್ ಮಾಡಿ ತಿಂತಾ ಇದ್ದಾಳೆ, ನೆಲಕ್ಕೆಲ್ಲ ಹಾಕಿ ಚಾಪೆ ಮೇಲೆಲ್ಲ. ನೋಡಿ ಇಲ್ಲಿ ಇಡ್ಲಿ ಚಟ್ನಿ ಎಲ್ಲ ಒಂದೊಂದು ಕಡೆ ಚೆಲ್ಲಿ, ಆಮೇಲೆ ತ ಪ್ಲೇಟಿಗೆ ಹಾಕಿದೆ ನಾನು. ಪ್ಲೇಟಿಗೆ ಹಾಕಿ ಚಟ್ನಿಯನ್ನು ತೆಗೆದು ತಿನ್ನಿಸೋಣ ಅಂತ ಹಾಕ್ತಾ ಇದ್ದೇನೆ. ಅವಳು ನನ್ನ ಕೈಯಿಂದ ತಿನ್ನೋದು ಭಾಳ ಕಮ್ಮಿ, ತನ್ನ ಕೈಯಿಂದಲೇ ತಿಂತಾಳೆ. ನನ್ನ ಕೈಯಿಂದ ತಿನ್ನೋಕೆ ಇಷ್ಟಪಡಲ್ಲ ಅವಳು, ತನ್ನ ಕೈಯಿಂದನೇ ತಿನ್ನಬೇಕು ಅಂತಾಳೆ. ನೋಡಿ ಬಾಯಿಗೆ ಹಾಕಿದ್ದನ್ನು ತೆಗೆದು ಒಗದ್ಲು, ಬೇಡ ಬೇಡ ಅಂತ. ಇಲ್ಲಿ ನೋಡಿ ಹೆಂಗೆ ಆಟ ಆಡ್ತಿದ್ದಾಳೆ, ಸಾಂಬಾರು ಪಾಕಿಟ್ ತೊಗೊಂಡು ಆಟ ಆಡ್ತಿದ್ದಾಳೆ. ಬೇಡ ಅಂತ ತೆಗ್ದ್ರೇನು ಬಿಡ್ತಾ ಇಲ್ಲ ಆ ಪ್ಲೇಟನ್ನು, ತನ್ನ ಕಡೆ ಎಳ್ಕೊಂಡು ಎಳ್ಕೊಂಡು ಮತ್ತೆ ಆಟ ಆಡ್ತಿದ್ದಾಳೆ ಆ ಸಾಂಬಾರು ಜೊತೆ. ನನಗೆಲ್ಲಾದರೂ ಕಣ್ಣಿಗೆ ಹಾಕ್ಕೊತಾಳ ಅಂತ ಭಯ ಇವಳು. ಅಷ್ಟರಲ್ಲಿ ಆಮೇಲೆ ನೀರು ಕಾಸೋಕ್ಕಿಟ್ಟೆ ಇವಳಿಗೆ ಜಳಕ ಮಾಡಿಸೋಕ್ಕೆ. ಇವಳು ಅದನ್ನು ಪ್ಲೇಟನ್ನು ತೆಗೆದೆ ಅಂತ ಅಳತಿದ್ಲು ಇಲ್ಲಿ ಬಂದು. ಅಷ್ಟರಲ್ಲಿ ಟ್ಯಾ ನಾಷ್ಟ ಮಾಡಿ ಟ್ಯಾಬ್ಲೆಟ್ ತೊಗೊಳೋ ಟೈಮ್ ಆಯ್ತು ನಂದು, ಟ್ಯಾಬ್ಲೆಟ್ ತೊಗೊಂಡೆ. ಇವಳು ಇಲ್ಲಿ ಆಟ ಆಡ್ತಿದ್ದಾಳೆ. ಇವಳಿಗೆ ಜಳಕ ಮಾಡಿಸೋಕ್ಕೆ ಬಟ್ಟೆ ತೆಗ್ದ ತೆಗಿತಾ ಇದ್ದೆ, ಜಳಕ ಮಾಡಿದ ಮೇಲೆ ಹಾಕೋಕ್ಕೆ ಸಾರಿ ಬಟ್ಟೆ ತೆಗೆದಿಡ್ತಾ ಇದ್ದೆ, ಪ್ಯಾಂಟು ಟೀ ಶರ್ಟು. ಆಮೇಲೆ ಇವಳಿಗೆ ಬಿಫೋರ್ ಫುಡ್ ಟಾನಿಕ್ ಹಾಕಬೇಕು, ಅದನ್ನು ತೆಗೆದಿಟ್ಕೊಂಡೆ. ಇವಳು ಇಲ್ಲಿ ಕುಂತಿದ್ದಾಳೆ ಆಟ ಆಡ್ತಾ, ಅದು ಬಲೂನಿಗೆ ಗಾಳಿ ತುಂಬೋದನ್ನು ತೊಗೊಂಡು ಆಟ ಆಡ್ತಿದ್ದಾಳೆ.
ಇವಳು ಬಾಡಿ ಬಾಡಿ ಲೋಷನ್ ಇದೆ. ಜಳಕ ಮಾಡಿದ್ಮೇಲೆ ಬಾಡಿ ಲೋಷನ್ ಹಚ್ಚಿದ್ದೇನೆ ನಾನು, baby body lotion, Parachute baby lotion. ಆಮೇಲೆ ಟಾನಿಕ್ ಕುಡಿಯೋ ಟೈಮ್ ಆಯಿತು ನಂದು. ಇವಳು ನೋಡಿ ಇಲ್ಲಿ ಕೊಡು ಕೊಡು ಅಂತ ಹಠ ಮಾಡ್ತಿದ್ದಾಳೆ. ಇಷ್ಟೇ ಇವತ್ತಿನ ಬ್ಲಾಗ್. ಬಾಯ್.